ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ನಕಲಿ ಗೋಲ್ಡ್ ಗ್ಯಾಂಗ್ ಎಂಟ್ರಿ. ಬಂಗಾರ ಎಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಆದರೆ ಇದೀಗ ಈ ಬಂಗಾರವೇ ಯಾಮಾರುವವರಿಗೆ ಕಂಟಕಪ್ರಾಯವಾಗುತ್ತಿದೆ. ಹೌದು, ಆರಂಭದಲ್ಲಿ ಅಸಲಿ ಬಂಗಾರ ತೋರಿಸಿ ನಂತರ ನಕಲಿ ಗೋಲ್ಡ್ ಕೊಡುವವರ ಗ್ಯಾಂಗ್ ಇದೀಗ ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿಗೆ ಕಾಲಿಟ್ಟಿದೆ. ಇದೇ ಡಿಸೆಂಬರ್ 13ರಂದು ಶಿರಹಟ್ಟಿ ತಾಲೂಕಿನ ಹೊಳೆಇಟಗಿ ಗ್ರಾಮದಲ್ಲಿ ನಕಲಿ ಬಂಗಾರದ ನಾಣ್ಯಗಳನ್ನು ಕೊಟ್ಟು 6.5 ಲಕ್ಷ ರೂಪಾಯಿಗಳನ್ನು ಎಗರಿಸಿಕೊಂಡು ಪರಾರಿಯಾಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಗ್ರಾಮದ ವೆಂಕಟೇಶ್ ಎಂಬುವವರ ಮನೆಗೆ ಬಂದಿದ್ದ ಗೋಲ್ಡ್ ಗ್ಯಾಂಗಿನ ವಂಚಕರು ಕಡಿಮೆ ರೇಟ್ನಲ್ಲಿ ಬಂಗಾರ ಕೊಡುವುದಾಗಿ ನಂಬಿಸಿದ್ದಾರೆ. ಮೊದಲು 1 ಗ್ರಾಂ ತೂಕದ ಎರಡು ಬಂಗಾರದ ನಾಣ್ಯಗಳನ್ನು ವೆಂಕಟೇಶರಿಗೆ ಕೊಟ್ಟು ನಂಬಿಕೆ ಗಳಿಸಿದ್ದಾರೆ. ಹೀಗೆ ಅಸಲಿ ನಾಣ್ಯಗಳನ್ನು ನಂಬಿದ ವೆಂಕಟೇಶ್ ಬರೋಬ್ಬರಿ 6.5 ಲಕ್ಷ ರೂಪಾಯಿಗಳನ್ನು ವಂಚಕರಿಗೆ ಕೊಟ್ಟು ಅವರಿಂದ ಪ್ರತಿಯಾಗಿ 175 ಕಾಯಿನ್ಗಳನ್ನು ಪಡೆದುಕೊಂಡಿದ್ದಾರೆ. ನಂತರ ವೆಂಕಟೇಶ್ ನಾಣ್ಯಗಳನ್ನು ಪರೀಕ್ಷೆ ಮಾಡಿಸಿದ್ದಾರೆ. ಆಗ ಅವು ಎಲ್ಲ ನಕಲಿ ಗೋಲ್ಡ್ ಎಂಬುದು ಗೊತ್ತಾಗಿದೆ. ಗೋಲ್ಡ್ ಕಾಯಿನ್ ಕೊಟ್ಟವರಿಗೆ ಸಾಕಷ್ಟು ಫೋನ್ ಮಾಡಿದರೂ ಸಹ ಅವರಿಂದ ಯಾವುದೇ ಉತ್ತರ ಬರಲಿಲ್ಲ. ಇದರಿಂದಾಗಿ ವೆಂಕಟೇಶ್ ಕಂಗಾಲಾಗಿ ಹೋದರು. ಕೊನೆಗೆ ಅವರು ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದರು. ಸದ್ಯ ಪೊಲೀಸರು ವಂಚಕರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಗೋಲ್ಡ್ ಮೇಲೆ ಆಸೆ ಇರುವವರು ಬಹಳ ಎಚ್ಚರಿಕೆಯಿಂದ ಇರಬೇಕು ಎಂದು ಪೊಲೀಸರು ತಿಳಿಸಿದ್ದಾರೆ. ವರದಿ ನಾಗರಾಜ್ ಹಣಿಗೆ, Prajadwanilxr.